Hi friends, welcome back to Kavya CS Creations. Guys, ಇವತ್ತು ರುಚಿ ರುಚಿಯಾದಂಥ ಗರಿ ಗರಿಯಾದಂಥ ಫಿಶ್ ಕಬಾಬ್ ಹೇಗೆ ಮಾಡೋಣ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೋಟೆಲ್ಗಿಂತ ಸೂಪರ್ ಟೇಸ್ಟ್ ಆಗಿರುತ್ತೆ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ಇಷ್ಟೇ. 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹೋಮ್ ಮೇಡ್ ಕಬಾಬ್ ಪೌಡರ್, 2 ಮೊಟ್ಟೆ, ನಿಂಬೆ ರಸ, ಕೊತ್ತಂಬರಿ ಸೊಪ್ಪು, ಶುಂಠಿ, ಒಂದು 9 ಹಸಿರು ಮೆಣಸಿನ್ಕಾಯಿ, ಒಂದು 9 ಮೆಣಸು, ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ಮೇಲೆ ಸಿಪ್ಪೆಯನ್ನು ತೆಗ್ದಿಲ್ಲ, ಅದರ ಅವಶ್ಯಕತೆ ಇಲ್ಲ. ಫಿಶ್ನ ಹುಣಸೆಹಣ್ಣು, ಉಪ್ಪು ಮತ್ತು ಅರಿಶಿನ ಪುಡಿಲಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇವೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಏನು ಇಟ್ಕೊಂಡಿದ್ವಿ ನಾವು, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕಾಳು ಮೆಣಸು ಎಲ್ಲನೂ ಹಾಕ್ಕೊಂಡು, ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಸಿಪ್ಪೆ ತೆಗಿಯೋಕ್ಕಾಗೋದಿಲ್ಲ ಅದು ಬೇಗ, ಅದು ಏನು ಅವಶ್ಯಕತೆ ಇಲ್ಲ, ಇಲ್ಲ ಅಷ್ಟೊಂದು ತೊಕ್ಕೇನು ಬರೋದಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಜಾಸ್ತಿ ಹಾಕೋಬಿಟ್ರೆ ಇದು ಫಿಶ್ಶಿಗೆ ತೊಗೊಳೋದ್ರಿಂದ ಅದರಲ್ಲೇ ನೀರಿನ ಅಂಶ ಬಿಟ್ಕೊಬಿಡುತ್ತೆ. ಇದು ಪೇಸ್ಟ್ ಇದಾಗ್ಬಿಟ್ರೆ ನೀರು ನೀರು ಥರ ಆಗೋಗುತ್ತೆ, ಚೆನ್ನಾಗಿರೋದಿಲ್ಲ. ನೋಡ್ತಾ ಇರ್ಬೋದು ಇಷ್ಟು ಗಟ್ಟಿಯಾಗಿ. ಜಸ್ಟ್ ಅದು ಮಿಕ್ಸಿ ಆಗೋದಕ್ಕೋಸ್ಕರ ಹಾಕ್ಕೊಳ್ಬೇಕಷ್ಟೇ. ನೋಡಿ, ಇದಕ್ಕೆ ನೀರು ಕ್ವಾಂಟಿಟಿ ಏನು ಬೇಕಾಗಿರೋದಿಲ್ಲ, ಅದಕ್ಕೋಸ್ಕರ ಗಟ್ಟಿಗೆ ಡ್ರೈ ಆಗಿ ಹಾಕ್ಕೊಳ್ಳೋಣ ಸ್ವಲ್ಪ. ನೋಡ್ಬೋದು. ಇವಾಗ ಒಂದು ಪ್ಯಾನ್ ತಗೊಂಡು ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ನೀರು ಆ್ಯಡ್ ಮಾಡ್ಕೊಳ್ಬಾರ್ದು. ಹೋಮ್ ಮೇಡ್ ಕಬಾಬ್ ಪೌಡರ್, ಅದ್ರ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ತೀನಿ. ನಿಂಬೆ ರಸ ಹಾಕ್ಕೊಳ್ಳೋಣ. 2 ಮೊಟ್ಟೆ ಏನು ತೊಗೊಂಡಿದ್ವಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ನೀರು ಅವಶ್ಯಕತೆ ಇಲ್ಲ, ಆ್ಯಡ್ ಮಾಡ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಮತ್ತು ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಹಾಕ್ಕೊಳ್ಳೋಣ. ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೋದು, ಬಟ್ ಸಾಕು ಇಷ್ಟೇ. ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ಬೇಕು. ಅದೆಲ್ಲ ಉಪ್ಪು, ಖಾರ, ಮಸಾಲೆ ಏನಿದೆ ಪೌಡರೆಲ್ಲ ನೀಟಾಗೆಲ್ಲ ಬ್ಲೆಂಡ್ ಆಗಬೇಕು. ನೀಟಾಗಿ ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ಕೊಳ್ಳಿ, ಏನಾಗೋದಿಲ್ಲ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೀರು ಹಾಕ್ದಲೇ ಮೊಟ್ಟೆಯಲ್ಲೇ ಇರೋವಂಥ ನೀರಿನ ಅಂಶನೇ ಸಾಕಾಗಿದೆ, ಸಾಕು, ಎಲ್ಲದಕ್ಕೂ ಚೆನ್ನಾಗಾಗುತ್ತೆ. ಈಗ ತೊಳೆದು ಇಟ್ಕೊಂಡಿರೋಂಥ ಫಿಶ್ ಪೀಸ್ಗಳನ್ನ ಹಾಕ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲದಕ್ಕೂ ಒಂದೇ ಸಲ ಹಾಕ್ಕೊಳ್ಬಿಟ್ರೆ ಅದು ನೀಟಾಗಿ ಕಲ್ಸೋಕ್ಕಾಗೋದಿಲ್ಲ. ಅದು ಒಳಗಡೆ ಉಪ್ಪು ಒಂದೊಂದಕ್ಕೆ ಸೇರಿಕೊಳ್ಳುತ್ತೆ, ಒಂದೊಂದು ಸೇರ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲದಕ್ಕೂ ಮಸಾಲೆ ಎಲ್ಲ ಆಗಿದೆ. ಒಂದು 15ರಿಂದ 20 ನಿಮಿಷ ಬಿಟ್ಬಿಡಿ, ಅದನ್ನ ಚೆನ್ನಾಗಿ ನೆಂದ್ಕೋಬೇಕು. ವಾವ್, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಮಿದುವಾಗಿ ಎಷ್ಟು ಉಪ್ಪು ಖಾರ ಎಲ್ಲ ಯಾವ ಥರ ಆಗಿದೆ ಅಂತ ನೋಡಿ. ಚೆನ್ನಾಗಾಗಿದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಕೈಲಿ ತೋರಿಸ್ತೀನಿ ಬೇಕಾದರೆ ನೋಡಿ. ಚೆನ್ನಾಗಿ ಎಲ್ಲದಕ್ಕೂ ಉಪ್ಪು ಖಾರ ಆಗಲಿ ಎಲ್ಲ ನೀಟಾಗಿ ನೋಡ್ತಾ ಇರ್ಬೋದು ನೀವೇನೆ ಕಾಣಿಸ್ತಾ ಇದೆ. ಒಂದು 20 ನಿಮಿಷ ನೆನೆಸ್ಬೇಕು, ಏನೂ ಆಗದೆ. ಅಲ್ಲೇ ಹಾಕ್ಬಿಟ್ರೆ ಅಷ್ಟು ಟೇಸ್ಟ್ ಉಪ್ಪು ಖಾರ ಎಲ್ಲ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ಒಂದು ಮಿನಿಮಮ್ ಒಂದು 15 ನಿಮಿಷನಾದರೂ ನೆನೆಸಿಟ್ಕೋಬೇಕು. ನಂತರ ಒಂದು ಬಾಣಲಿ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಂಡು ಪೀಸ್ಗಳನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಮೀಡಿಯಮ್ ಫ್ಲೇಮಲ್ಲಾದರೂ ಬೇಯಿಸ್ಕೋಬೋದು, ಹೈ ಫ್ಲೇಮ್ನಲ್ಲಾದರೂ ಬೇಯಿಸ್ಕೋಬೋದು, ಏನಿಲ್ಲ. ನೀಟಾಗಿ ಬೇಯಿಸ್ಕೊಳ್ಳಿ. ಒಂದೇ ಕಡೆ ಬೇಯಿಸೋಕೆ ಹೋಗ್ಬೇಡಿ, ಎರಡೂ ಕಡೆಯೂ ತಿರುವಾಕೊಂಡು ನೀಟಾಗಿ ಅದೆಲ್ಲ ಏನು ಹಸಿ ವಾಸನೆ ಇದೆ ಅದು ಎಲ್ಲ ನೀಟಾಗಿ ಬೇಯಿಸ್ಕೊಳ್ಳಿ. ಆದಷ್ಟು ಆಯಿಲ್ ಕ್ವಾಂಟಿಟಿ ಕಡಿಮೆನೇ ತೊಗೊಳ್ಳಿ, ಇದಕ್ಕೇನು ಜಾಸ್ತಿ ಬೇಕಾಗಿರೋದಿಲ್ಲ ಆಯಿಲು. ಈ ಥರ ಸ್ಟಿಕ್ಸ್ ಇದ್ದರೆ ತುಂಬ ಈಸಿ ಆಗುತ್ತೆ, ಯಾವುದೇ ಥರದ ಕಲಸೋಗಲ್ಲ, ಆ ಥರ ಏನೂ ಆಗೋದಿಲ್ಲ. ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಅದನ್ನೇ ಯೂಸ್ ಮಾಡಿ, ನಿಧಾನಕ್ಕೆ ಮಾಡಿ ಅಷ್ಟೆ. ನೋಡ್ತಾ ಇರ್ಬೋದು, ಅದು ಏನು ಆಯಿಲಲ್ಲಿ ಬಬಲ್ಸ್ ಬರ್ತಾಯಿದೆ, ಅದು ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಬೆಂದಿದೆ ಅಂತಲೇ ಅರ್ಥ. ಪೂರ್ತಿ ಡ್ರೈ ಮಾಡ್ಕೊಳ್ಳಿ. ಜೊತೆಗೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು, ಅದು ಸೂಪರ್ ಟೇಸ್ಟ್. ಆ್ಯಂಡ್ ನೋಡಿ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಕಬಾಬ್ಗಾದರೂ ಸರಿ ಕರಿಬೇವು ಯೂಸ್ ಮಾಡಿ, ಸೂಪರಾಗಿರುತ್ತೆ. ಮತ್ತು ಅದನ್ನು ಎತ್ಕೊಂಡು ಒಂದು ಟಿಶ್ಯೂಗಾದರೂ ಸರಿ, ಇಲ್ಲ ಒಂದು ಪೇಪರ್ಗೆ ಹಾಕ್ಕೊಳ್ಳೋಣ. ನೀಟಾಗಿ ಅದು ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಂತರ ಸರ್ವ್ ಮಾಡಿಕೊಂಡ್ರೆ ರೆಡಿ ಟು ಈಟ್. ನೋಡ್ತಾ ಇರ್ಬೋದಲ್ಲ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಗರಿ ಗರಿಯಾಗಿ ನಾಟಿ ಸ್ಟೈಲ್ನಲ್ಲಿ ಫಿಶ್ ಕಬಾಬ್ ರೆಡಿಯಾಗಿದೆ ಅಂತ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೇಗೆ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಬಟ್ ಒಳ್ಳೆ ಟೇಸ್ಟ್.